ನೋಡ್ರಿ ಭವ್ಯಕ್ಕ ಹೆಂಗೆ ಮಾತಾಡಿದ್ಲು, ನಂಗೆ ಅದಕ್ಕೆ ಮೈಯೆಲ್ಲ ಉರಿಯೋದತ್ತ. ಥೋ ಹೋಗ್ಲಿ ಬಿಡ, ದುಡುಕ್ ಬುದ್ಧಿ ಮಾತಾಡ್ತವೆ. ಹಂಗಂತ ನಾವು ಹಾಗೆ ಮಾತಾಡಿದ್ರೆ ಅವ್ರು ಮಾತಾಡಿದ್ದು ದೊಡ್ಡಿದು ಅನ್ಸಲ್ಲ, ನಾವೆಂತದಾರು ಹೇಳಿದ್ರೆ ಜಾಸ್ತಿ ಆಗ್ಬಿಡ್ತದೆ. ಅಯ್ಯೋ ಭವ್ಯಕ್ಕ, ಹಾಗೆ ಆತಿರೋದು ಕಣ್ರಿ. ನಾನು ಹೇಮಂತು ಆ್ಯಕ್ಚುಲಿ ಚೆನ್ನಾಗೇ ಇದ್ದೀವಿ ಆಯಿತಾ. ಇವಳೆಲ್ಲರೂ ಮಧ್ಯೆ ವೀಡಿಯೋ ಕಾಲಲ್ಲೆಲ್ಲರೂ ಬಂದರೆ ಎಂಥದಾರು ಹೇಳೋದು, ಯಾವಾಗಲೂ ಹಾಗೆ ಮಾಡೋದು, ನಿಮ್ಮ ಡ್ರೆಸ್ ಎಂತ, ನೀವೆಂತ ಹಿಂಗಿದ್ದೀರಾ, ಪಾಶ್ ಇಲ್ಲ, ಹಾಗೆ ಹಿಂಗೆ ಅಂತ. ಆಮೇಲೆ ಎಂತ ಹೇಳ್ಕೊಡ್ತಾಳೋ ಏನೋ ನಂಗಂತೂ ಗೊತ್ತಿಲ್ಲ. ಆಮೇಲೆ ಹೇಮಂತೂ ಅಷ್ಟೇ, ಒಂದು ವಾರ ಇಡೀ ನಂಗೆ ಬೈಯೋದು, ಇದೇ ಥರ ಆಗ್ತಿದ್ದಿದ್ದಾಯ್ತಾ ಮದುವೆಗಿಂತ ಮುಂಚೆನೂ. ನೋಡಿ ಈಗಲೂ ಹಾಗೆ ಮಾಡ್ತಿದ್ದಾಳೆ. ಅಲ್ಲ, ನಾ ಹೇಳೋದಾರೆ ಅವಳಿಗೇನು ಇಷ್ಟನೋ ಅವಳು ಆ ಬಟ್ಟೆ ಬರೀ ಹಾಕೊಂಡ್ಲಿ, ಎಲ್ಲರೂ ಅವಳಂಗೆ ಇರಬೇಕು ಅನ್ನೋ ತಪ್ಪಲ್ಲನ್ರಿ. ಮೆಲ್ಲ ಮಾತಾಡ, ಎಲ್ಲಾರು ನಿನ್ನ ಗಂಡಕ್ಕೇನ್ರೆ? ಇಲ್ಲ, ಅವ್ರು ಅಲ್ಲಿ ಹೋಗ್ಯಾರಲ್ಲ, ಗೇಟ್ ಹತ್ರ ಎಲ್ಲ ನಿಂತಿದ್ದು ತಿನ್ನವೆಲ್ಲ ಅಲ್ಲಿ ಹೋಗ್ಯಾರೆ. ಕೇಳಿದ್ರು ಕೇಳ್ತದೆ, ನಂಗೆ ಏನಾರು ಹೇಳಿದ್ರು ನಾ ಸಹಿಸ್ಕೊತಿದ್ದೆ. ನಿಮಗೆ ಎಂತಕ್ಕೆ ಅವಳು ಹಂಗೆ ಹೇಳಿದ? ನಾನು ಹೇಳದೆ ಇವ್ರ ಹತ್ರ, ನಾನು ಇವತ್ತು ಹೇಳೇ ಹೇಳ್ತೀನಿ, ಅತೀ ಆತು ಅವಳದು ಮಾತ್ರ. ಅಯ್ಯೋ ಬೇಡ ಅಶ್ವಿನಿ, ಇದೇ ನೋಡು ನಾವು ಹೆಣ್ಮಕ್ಳು ಮಾಡೋ ತಪ್ಪು, ದುಡುಕ್ಬಾರ್ದು. ನಾನು ಮದುವೆ ಆದ ಹೊಸ್ತ್ರಲ್ಲಿ ಹಿಂಗೆ ಮಾಡ್ತಿದ್ದೆ. ನಮ್ಮ ಮನೇಲೂ ಮಂಜುಳಕ್ಕ ಒಂಥರ ಅಲ್ಲನೇ, ಥರ ಅಂದರೆ ಒಂಥರ ಮುಂಗೋಪ, ಸಿಟ್ಟು, ಎದ್ರೆದ್ರೆ ಬೈಯೋದು ಅಷ್ಟೆ. ಮತ್ತೆ ಆಮೇಲೆ ಪ್ರೀತಿ ಎಲ್ಲ ಗನಾಗೆ ಅದೇ. ಮೊದಲೆಲ್ಲ ಹಾಗೆ ನಾನು ನಿನ್ನಂಗೆ ಏನಾರು ಹೇಳೋಕ್ಕೂ ಸಿಟ್ಟು ಮಾಡ್ಕೊಂಡು ಇವ್ರ ಹತ್ರ ಹೇಳ್ತಿದ್ದೆ. ಅವಾಗ ಕೆಟ್ಟರಾಗೋರು ನಾವೇ ಕಣೆ ಅಶ್ವಿನಿ. ಅವ್ರಿಗೆ ಗಂಡಸರಿಗೆ ಎಷ್ಟೇ ನೀನು ಹೇಳ, ಅವರಿಗೆ ಅವರ ಅಕ್ಕ ತಮ್ಮ ಅಣ್ಣ ತಂಗಿ ಅಂದರೆ ಒಂಚೂರು ಪ್ರೀತಿ ಇದ್ದೇ ಇರ್ತದೆ. ನಮ್ಮ ಎದುರಿಗೆ ತೋರಿಸ್ಕೋಬೋದು, ತೋರಿಸ್ಕೊಂಡೇ ಇರ್ಬೋದು, ಆದರೆ ಪ್ರೀತಿ ಮಾತ್ರ ಇಲ್ಲ ಅಂತ ಅಂದರೆ ಅದು ಮಾತ್ರ ಸುಳ್ಳು. ಎಷ್ಟೇ ಆದರೂ ಒಂದೇ ರಕ್ತ ಅಲ್ಲ, ಹೆಂಗೆ ಬಿಟ್ಕೊಡಕ್ಕಾಗ್ತದೆ ಹೇಳ? ಈಗ ನೀ ಏನಾರು ಹೇಳಿದ್ರೆ ಆಮೇಲೆ ಅದೇ ಸಿಟ್ಟು ಬರ್ತದೆ ನಿನ್ನ ಗಂಡಿಗೆ, ಅಣ್ಣ ತಂಗಿ ಮಧ್ಯಾಹ್ನ ಹಚ್ಕೊಡ್ತಾ ಇದ್ದಾಳೆ ಅಂತ. ಯಾಕೆ ಬೇಕು ಹೇಳ? ಸುಮ್ಮನಿರ, ಅದು ಹೇಳೋದನ್ನ ತಲೆಗೆ ಹಾಕೋಬೇಡ ನೀನು. ಅದೇನು ಅನ್ನೋದು ನಿಂಗೆ ಗೊತ್ತಾ, ಅಷ್ಟೇ ಸಾಕ್ಬಿಡ. ಹೇಳಿದ್ರು ಹೇಳ್ಕ ನಂಗೇನು ಅನ್ನೋ ಒಂದು ಕಿವಿಲಿ ಕೇಳು, ಇನ್ನೊಂದು ಕಿವಿಲಿ ಬಿಡು. ಎಷ್ಟೋ ಜಾಗದಲ್ಲಿ ಮಾತಾಡದೇ ಇರೋದು ಭಾರಿ ಒಳ್ಳೇದು ಕಣೆ ಅಶ್ವಿನಿ. ಅಲ್ಲ, ಹಂಗಂತ ಮೌನವಾಗಿರ್ಬೇಕು ಅಂತ ನಾ ಹೇಳಲ್ಲ. ಇಂಥ ಎಡ್ಬಿಡಂಗಿಗಳ ಹತ್ರ ಮಾತಾಡದೇ ಇರೋದೇ ಒಳ್ಳೇದು. ಸುಮ್ಮನೆ ಇದ್ರೆ ಸುಮ್ಮನೆ ಆಗ್ತದೆ. ಹ್ಞೂ ಸರಿ, ನೀವು ಹಾಕಿದ ಬಟ್ಟೆ ಸರಿ ಆಯ್ತು ಕಣೆ, ಸರಿ ಇನ್ನೊಂದ್ಸಲ ಸರಿ ಹಾಕ್ತೀನಿ ಅಂತ ಸುಮ್ಮನೆ ಬಿಡ್ಬೇಕು. ತೀರಾ ಈಗ ನೀವು ಗಂಡ ಹೆಂಡತಿ ಮಧ್ಯೆ ಏನಾರು ತಂದಿಡ್ತಾ ಇದೆ ಅಂದಾಗ ಅಂಥ ಟೈಮಲ್ಲೆಲ್ಲ ಮಾತಾಡ. ಇದೇನೋ ನಂಗೆ ಹೇಳ್ತಾ ಅಂತ ನೀನೆಲ್ಲ ಅದನ್ನ ಗಂಡನ ಹತ್ರ ಎಲ್ಲ ತಾಗೋಗಿ ಹೇಳ್ಬೇಡ, ಹೇಸ್ಗೆ ಎಂತ ಅನ್ಕೊಳಲ್ಲ ಅವರಾದ್ರ.
ಅಲ್ಲ, ನಾನೇನು ಹೇಳ್ದೆ ಇದ್ರೆ ಇವ್ರಿಗೆ ಹೆಂಗೆ ಗೊತ್ತಾಗ್ತದೆ? ಅದ್ರ ತಂಗಿ ಮಾಡಿದ್ದೆ ಎಲ್ಲ ಚಂದ ಅನ್ನೋಕೆ ಅನಿಸ್ತಾ ಹೋಗ್ತದೆ. ಆಮೇಲೆ ನೀವು ಇನ್ನೊಂದು ಅವಳು ಹೇಳಿದ ಅಬ್ಸರ್ವ್ ಮಾಡಿದ್ರ, ಇವರು ನಮ್ಮ ಮಾವ ಅಷ್ಟು ದೊಡ್ಡ ಮನೆ ಕಟ್ಟಿಟ್ಟಾರೆ, ವಾರ ವಾರ ಊರಿಗೆ ಬರ್ತೀನಿ ಅಂದಿದ್ಕೆ ಅಂತ ಅಂದ್ಲವಳು. ಹಂಗಾರೆ ಅಲ್ಲೇ ಹೋಗಿ ಸೆಟ್ಲಾತೀಯನೋ ಅಂತ ಅಂತಾಳಲ್ಲ, ಎಷ್ಟಿರ್ಬೇಕು? ಅಲ್ಲ, ಎಲ್ಲರೂ ಸೆಟ್ಲಾತೀವಿ ಬಿಡ್ತೀವಿ, ಇವಳಿಗೆ ಯಾಕೆ ಬೇಕು? ನೋಡ, ಇದೇನ ಅಲ್ಲ ಅನ್ನೋದ. ಈಗ ಅಣ್ಣ ಅಲ್ಲನೇ ಎಷ್ಟೇ ಆದ್ರ ನಿಂಗೆ ಹೇಮಂತ ಹೆಚ್ಚು ಕಮ್ಮಿ ಒಂದು ವರ್ಷ, ಒಂದು ವರ್ಷನ ಆಗ್ಲ ಆಗಲಿ, ಒಂದು ವರ್ಷದಿಂದ ಪರಿಚಯ. ಅದಕ್ಕೆ ಹುಟ್ಟಾಗಿಂದ ಅಣ್ಣ ಅಲ್ಲನೆ, ಏನೇ ಆಗಲಿ ಅಣ್ಣ ಅನ್ನೋನೊಬ್ಬ ಹೆಚ್ಚಲ್ಲನೆ. ಈಗ ನಾವೆಲ್ಲ ಮದುವೆ ಆಗಿ ನಮಗೆ ಮಕ್ಕಳಿದ್ದು ಈಗ ನಮ್ಮ ಗಂಡ ತಿಕ್ಲು ಎಲ್ಲ ನಮ್ಮ ಅಣ್ಣ ತಮ್ಮ ಬೈದ್ರೇನೆ ಸಿಟ್ಟು ಬರ್ತದೆ. ಅಂಥದ್ರಲ್ಲಿ ಅದಕ್ಕಿನ್ನು ಮದುವೆ ಆಗಲೇ ಏನಿಲ್ಲ, ಸಿಟ್ಟು ಬರಲ್ಲ. ಆಮೇಲೆ ಹಿಂದಿನ ಕಾಲದವರು ಮಾಡೋ ಶಾಸ್ತ್ರ ಸಂಪ್ರದಾಯಗಳ ಅದರಲ್ಲಿ ಎಲ್ಲ ಒಂದು ಅರ್ಥ ಇರ್ತದೆ. ನಾವೀಗ ನಾವಾರ ಒಂದು ಲೆಕ್ಕಕ್ಕೆ ಎಲ್ಲ ಒಂದು ಚೂಚು ಮಾಡಿವಿ, ನೀವೆಲ್ಲ ಎಲ್ಲಿ ಮಾಡ್ತೀರವ್ವ? ಶಾಸ್ತ್ರ ಸಂಪ್ರದಾಯ ಏನೂ ಮಾಡಲ್ಲ. ಆದ್ರೆ ಅದಕ್ಕೊಂದು ಬೆಲೆ ಅನ್ನೋದು ಕೊಡ್ಬೇಕು. ಯಾಕೆ ನೋಡು, ಹಿಂದಿನ ಕಾಲದಲ್ಲೆಲ್ಲ ಮೊದಲು ತಂಗಿಗೆ ಮದುವೆ ಮಾಡೋದು, ತಂಗಿಗೆ ಮದುವೆ ಮಾಡಿದ್ಮೇಲೆ ಅಣ್ಣಗೆ ಮದುವೆ ಮಾಡೋದು. ಯಾಕೆ ಹೇಳ? ಮೊದಲೇ ಅಣ್ಣಗೆ ಮದುವೆ ಮಾಡಿದ್ರೆ ಹಿಂಗೆ ಆಗೋದು. ಬಂದವಳು ಬಂದವಳು ಹೆಂಗೆ ಇರಲಿ, ತಂಗಿಗೊಂಥರ ಅಣ್ಣ ಏನೋ ನಮ್ಮನ್ನೆಲ್ಲ ಮರಿತಾ ಇದ್ದಾನೆ, ಬಿಟ್ಟು ಹೋಗ್ತಾ ಇದ್ದಾನೆ ಅನ್ನಂಗೆ ಏನೋ ಅನಿಸ್ತದ ಏನೋ ನೋಡ, ಅದಕ್ಕೆ ಹಿಂಗೆ ಮಾಡೋದು ಕಣೆ. ನಾ ಇಲ್ಲ ಅಂತ ಅಲ್ಲ, ಸುಮಾರು ಕಡೆ ನೋಡಿನಿ ಕೇಳಿನಿ, ಯಾರು ಅಣ್ಣಗೆ ಮೊದಲು ಮದುವೆ ಆದ್ರೆ ಹಿಂಗೆ ಮಾಡೋದು ತಂಗಿಕ್ಳು. ಎಂಥದೋ ಏನೋ ಭವ್ಯಕ್ಕ, ಆದರೂ ಅವಳೇನು ಚಿಕ್ಕ ಹುಡುಗಿ ಅಲ್ಲ ಆಯಿತಾ, ಡಿಗ್ರಿ ಫೈನಲ್ ಇಯರಲ್ಲಿ ಇದ್ದಾಳೆ, ಎಷ್ಟು ಮೆಚುರಿಟಿ ಇರಬೇಕು. ಹಂಗೆ ನೋಡೋಕ್ಕೋದ್ರೆ ನನಗೂ ಅವಳಿಗೂ ಏನು ಭಾರಿ ಏಜ್ ಡಿಫ್ರೆನ್ಸ್ ಇಲ್ಲ, ಒಂದು ಒಂದು ವರ್ಷನ ಎರಡು ವರ್ಷನ ಹೆಚ್ಚು ಕಮ್ಮಿ ಅಷ್ಟೇ. ಸುಮ್ಮನೆ ಅದೆಲ್ಲ ಹೇಳೋದು, ಅವಳಿಗೊಂಥರ ಅಹಂಕಾರ ಎಂತಕ್ಕಂತ ಗೊತ್ತಿಲ್ಲ. ಅಹಂಕಾರನಾರು ಇರಲಿ ಎಂಥದಾರು ಇರಲಿ, ನೀನು ತೀರಾ ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡ. ಆಮೇಲೆ ನೀನು ಅದ್ರ ಸುದ್ದಿ ಎಲ್ಲ ನೀನು ಅತ್ತೆ ಹತ್ರ ಹೇಳೋದಾಗಲಿ ಇಲ್ಲ ನಿನ್ನ ಗಂಡನ ಹತ್ರ ಹೇಳೋದಾಗಲಿ ಎಲ್ಲ ಮಾಡಬೇಡ. ಹ್ಞೂ ಸರಿ ಭವ್ಯಕ್ಕ. ಸರಿ, ಬೇರೆ ಮಾತಾಡು. ನಿನ್ನ ಗಂಡ ಕಿಟ್ಟ ನಿನ್ನಾದ್ನೆಲ್ಲ ಬರ್ತಾ ಇದ್ದಾರೆ ಇತ್ಲಾಗೆ. ಹ್ಞೂ ಅಲ್ಲ, ಇಲ್ಲಿಗೆಲ್ಲ ದುಡ್ಡು ಕೊಟ್ಟು ಬರ್ಬೇಕು ನೋಡಿ. ನಮ್ಮ ಊರಲ್ಲೆಲ್ಲ ಗದ್ದೆ ತೋಟ ತಿರುಗಾಡಿದ್ರೆ ಇಷ್ಟೇ ಖುಷಿ ಆಗ್ತದೆ ಅಲ್ಲ? ಹೋನೆ, ಅದಕ್ಕೆ ಹೇಳೋದಲ್ಲ ನಾವು ಪೇಟೆ ಹಳ್ಳಿ ಅಂತ.